ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೇವು ನೋಡಿರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಅರ್ಲಿ ಮಾರ್ನಿಂಗ್ ನೋಡಿರಿ, ಫೈವ್ ತರ್ಟಿಗೆ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ನಿನ್ನೆ ವ್ಲಾಗ್ನ ನೋಡಿರೋರು ಗೊತ್ತಿರ್ತೈತಿ ಇವತ್ತು ಊರಿಗೆ ಹೊಂಟೇನಿ ಅಂತಂದು. ಸೊ ನಾನಂತೂ ಆಲ್ರೆಡಿ ರೆಡಿ ಆಗೀನಿ. ಈಗ ಅನ್ವಿತಾ ಸ್ನಾನ ಮಾಡ್ಕೊಂಡು ರೆಡಿ ಹಾಕಂತಾಳೆ. ನಮ್ಮ ಬ್ಯಾಗ್ ಎಲ್ಲ ರೆಡಿ ಅದಾವು. ಸೊ ತಮ್ಮ ಅಂತೂ ನೆನ್ನೆನ ಹೋಗ್ಯಾನ. ಈಗ ನಾನು ಮತ್ತು ಮಕ್ಕಳನ್ನ ಕರ್ಕೊಂಡು ಹೊಂಟೇನಿ. ಸೊ ಬರ್ರಿ, ಈ ಇವತ್ತಿನ ಈ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ. ಮತ್ತು ಅದಕ್ಕೂ ಮೊದಲು ಏನಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರು, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಕ್ಕಳ ಎಕ್ಸಾಮ್ ಅಂತೂ ನೆನ್ನೆನ ಮುಗಿದು, ಸೊ ಅವ್ರ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡನ ಊರಿಗೆ ಹೊಂಟೇನಿ ಅಂತಂದು ಹೇಳ್ಬೋದು. ಆ್ಯಕ್ಚುಲಿ ನೆನ್ನೆನ ಹೋಗ್ಬೇಕಾಗಿತ್ತು, ಇವ್ರ ಎಕ್ಸಾಮ್ ಸಲುವಾಗಿನ ನೆನ್ನೆ ಹೋಗೋದಾಗ್ಲಿಲ್ಲ ನೋಡಿರಿ. ಸೊ ಇವತ್ತು ಹೊಂಟೇನಿ. ಇನ್ನು ಮತ್ತೆ ಸ್ಕೂಲ್ ಯಾವಾಗ ರೀ ಓಪನ್ ಆಗುತ್ತೇನೋ ಗೊತ್ತಿಲ್ಲ, ಮೆಸೇಜ್ ಅದು ಹಾಕ್ತಾರೆ. ಎಕ್ಸಾಮ್ ಮುಗೋದಿಂದ ಒಂದು ಸ್ವಲ್ಪ ದಿನ ಹಾಲಿಡೇ ಕೊಟ್ಟು ಮತ್ತೆ ರೀ ಓಪನ್ ಮಾಡಿ ಮತ್ತೆ ಹಾಲಿಡೇ ಕೊಡ್ತಾರೆ. ಸೊ ಈ ರೀತಿಯಾಗಿ ಉಪ್ಪು ಬೇಡ.
ಉಪ್ಪು ಹಾಕ್ಲೇನ ಬೇಡ? ಉಪ್ಪು ಹಾಕ್ಲಿ ಬೇಡ.
ಸೊ ಈ ವರ್ಷ ಸ್ವಲ್ಪ ಎಕ್ಸಾಮ್ ಎಲ್ಲ ಜಲ್ದಿ ಮುಗ್ದವು ಅಂತಂದು ಹೇಳ್ಬೋದು. ಪ್ರತಿ ವರ್ಷ ಮಾರ್ಚ್ ಸೆಕೆಂಡ್ ವೀಕ್ ಇಲ್ಲ ತರ್ಡ್ ವೀಕ್ನ ಹಿಂಗೆ ಮುಗಿ ಮುಗೀತಿದ್ದು. ಸೊ ಈ ವರ್ಷ ಫಸ್ಟ್ ವೀಕ್ನಾಗನೇ ಮುಗ್ದವು. ಸೊ ಬರೀ ಹೋಗೋಣ ಅಂತ ಊರಿಗೆ. ಯಾಕೆ ಹೊಂಟೀನಿ ಊರಿಗೆ ಅಂತೇಳಿ ಸೊ ವ್ಲಾಗ್ ಎಂಡ್ ತನಕ ನೋಡ್ರಿ, ಗೊತ್ತಾಗ್ತೈತಿ. ಕಂಟಿನ್ಯೂ ಆಗಿ ಎಲ್ಲೂ ಸ್ಕಿಪ್ ಮಾಡ್ಲಾರ್ದ ವ್ಲಾಗ್ ನೋಡೋರ್ಗಂತೂ ಗೊತ್ತಿರ್ತೈತಿ ಯಾಕೆ ಹೊಂಟೀನಿ ಅಂತಂದು.
ಏ ತಗೊಂಬ.
ಸೊ ಈ ವ್ಲಾಗ್ನಾಗ ಹೇಳ್ತೀನಂತ ಯಾಕೆ ಹೊಂಟೀನಿ ಅಂತ. ವಾವ್,
ಬಾ ಜಲ್ದಿ.
ಏನು ಆತು ರೆಡಿ ರೀ?
ನಾನು ತಲೆ ಬಾಚ್.
ಇನ್ನೂ ತಲೆ ಬಚ್ಬೇಕಾ? ಅದು ಹೊಂಟೈತೆ ನೋಡು, ಹೌದಾನ?
ಯಾಕೆ ಹೋಗಂಟಿದ್ದಲ್ಲ?
ಅದಲ್ಲ, ಅದು ಆಗೈತೆ ಮತ್ತೆ ಐತೆ ಅಂದಲ್ಲ.
ನಿಂದ್ರಲ್ಲ.
ಐದು ಮೂವತ್ತೆರಡು ಆಗೈತಿ. ಹಾಂ, ಐದೂವರೆ ಒಳಗ ಬಿಟ್ಟಿರ್ಬೇಕದ ಹಂಗಾದ್ರೆ ಬಸ್. ಹೋಗ್ಬಿಟ್ಟೈತೆ ನೋಡಿ. ಛೇ, ನಾನು ಬೇರೆ ಕಡೆ ಎಲ್ಲಾರು ಹಚ್ಚಾರ ಅನ್ನೋ ಸ್ಟ್ಯಾಂಡ್ಗೆ.
ಇದು ಐತೆ ಇದೆ ಇದೆ ಇದು ಅದ.
ಇದಾ ಐತಾ?
ಸರ, ಟೈಮಿಂಗ್ ಎಷ್ಟು ಸರ? ಏ ಸರ, ಅಲ್ಲೇ ಬರ್ತದೆ, ಆರು ಗಂಟೆಗೆ ಬರ್ತದೆ. ಆರು ಗಂಟೆ ಐದೂವರೆ ಹೋತನ್ ಸರ್. ಐದೂವರೆ ಯಾವ್ದು ಹೌದಿಲ್ರಿ?
ಐದೂವರೆಗೆ ಒಂದು ಐತೆ ಅಂತೀಯಲ್ಲ ಮತ್ತೆ.
ಐದೂವರೆಗೆ ಒಂದು ಇತ್ತಲ್ಲ ಸರ್ ಮೊದಲ? ಐದೂವರೆಗೆ ಒಂದು ಇತ್ತು ಸರ.
ಐದೂವರೆಗಂತೆ ಕರ್ಕೊಂಬಂದ್ರು. ಐದೂವರೆಗೆ ಯಾವ್ದು ಬಸ್ ಇಲ್ಲ ಅಂತ ಅಂತ ಹೇಳಿದ್ರು ನೋಡ್ರಿ. ಈಗ ಹಾಫ್ ಅನ್ ಅವರ್ ಕುಂದ್ರಬೇಕು ಇಲ್ಲೇ ಬಸ್ ಸ್ಟಾಪ್ನಾಗ.
ಐದೂವರೆ ಬಸ್ನು.
ಇನ್ನು ಅರ್ವಿನು ಟಾಯ್ಲೆಟ್ಗೆನ ಹೋಗಿಲ್ಲ. ಸೊ ಅದೊಂದು ಚಿಂತೆ ನೋಡ್ರಿ. ಸಣ್ಣ ಹುಡುಗರ್ನೆಲ್ಲ ಕರ್ಕೊಂಡೋದ್ರ ಸೊ ಇದೊಂದು
ಆಮೇಲೆ ಇದ್ರ ಗುಡ್ಡದಾಗ ಚಲೋ ಕಾಣ.
ಹ್ಮ್ ಚಲೋ ಕಾಣಕಂತಿ. ಈ ಸ್ಟ್ಯಾಂಡಿಗೆ ಬಂದು ಹಚ್ತಾರನೆ ಒಂದು ಹತ್ತು ನಿಮಿಷದಾಗ ರೆಡಿನ ಆಯ್ತದ ಬಸ್ ಈಗ. ಹ್ಮ್ ಬಂತು.
ಸರಿ, ಬಾಯ್ ಪಾಪಾ, ಬಾಯ್ ಆಯ್ತಾ?
ಪಪ್ಪಾಗ <laughs> ಟಾಟಾ.
ಬಾಯ್,
ಹಾ, ಟಾಟಾ. ಹ್ಮ್ ಹ್ಮ್
See you.
ಹ್ಮ್ ಸುಮ್ಮನೆ ಮಲ್ಕೊಂಡಿದ್ದೆ ಮಾಡ್ರಿ.
Arvind, Arvind.
ನೀ ಮಲ್ಕೋರವ ಅನ್ವಿತ, ನೀನು ಮುಖ ಮುಖ ಈಗ ಟೈಮ್ ನಿದ್ದೆ ಮಾಡ್ರಿ. ಕರೆಕ್ಟ್ ಸಿಕ್ಸ್ ಓ ಕ್ಲಾಕಿಗೆ ಬಸ್ ಮೂವ್ ಆಯ್ತು ನೋಡ್ರಿ. ಹಸ್ಬೆಂಡ್ ನಮ್ಮನ್ನು ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿ ಬಸ್ ಹತ್ಸಿ ಹೋದರು. ಸೊ ನಾವಷ್ಟ ಹೊಂಟೀವಿ, ನಾನು, ಅನ್ವಿತಾ, ಅರ್ವಿನ ಮೂರು ಮಂದಿ ಈಗ ಹೊಂಟೀವಿ. ತಮ್ಮ ಅಂಕರ ನಿನ್ನೆನ ಹೋಗ್ಯಾನ, ಅವನು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಬಸ್ಸಿಗೆನ ಹೋಗ್ಯಾನ ನೋಡ್ರಿ. ಅವನು ಎಕ್ಸಾಮ್ ಮುಗ್ದ ಊರಿಗೆ ಹೋಗ್ತೀನಿ ಅಂತಂದು ಹೋದ. ಒಂದು ರೀತಿ ಎಲ್ಲದು ಕರೆಕ್ಟ್ ಟೈಮಿಗೆ ಎಕ್ಸಾಮ್ ಮುಗ್ದು ಹಾಲಿಡೇ ಕೊಟ್ಟೈತೆ ನೋಡ್ರಿ. ಒಂದು ರೀತಿ ಚಲೋ ಆಯಿತು ಅಂತಂದು ಹೇಳ್ಬೋದು. ಸೊ ಅದೇ ಒಂದು ರೀತಿ ಸಮಾಧಾನ ಈ ಟೈಮ್ನಾಗ. ಆ್ಯಕ್ಚುಲಿ ತಮ್ಮ ಮತ್ತು ನಾವು ಎಲ್ಲರೂ ಒಂದೇ ಸರ್ತಿಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಸಮ್ ರೀಸನ್ನಿಂದ ತಮ್ಮ ಅಷ್ಟ ಫಸ್ಟು ಹೋಗಲಿ, ಆನಂತರ ನಾವು ಹೋದ್ರಾಯ್ತು ಅಂತೇಳಿ. ಯಾಕಂದರೆ ಇನ್ನೂ ಮಕ್ಕಳದ್ದು ಎಕ್ಸಾಮ್ ಇತ್ತು, ಲಾಸ್ಟ್ ಎಕ್ಸಾಮು. ಸೊ ಮಧ್ಯಾಹ್ನ ಬರ್ತಿದ್ರು ಇಬ್ಬರು, ಅರ್ವಿನ ಹನ್ನೆರಡು ಗಂಟೆಗೆ, ಅನ್ವಿತಾ ಒಂದು ಒಂದೂವರೆಗೆ ಹಿಂಗೆ ಬರ್ತಿದ್ಲು. ಸೊ ಎಕ್ಸಾಮ್ ಮುಗಿಸ್ಕೊಂಡು ಎಲ್ಲರೂ ಮಧ್ಯಾಹ್ನ ಮ್ಯಾಗ ಹೋಗೋ ಪ್ಲ್ಯಾನ್ ಇತ್ತು. ಮಧ್ಯಾಹ್ನಾಗ ಹೋದ್ರೆ ಏನಿಲ್ಲ ಅಂದರೂ ರಾತ್ರಿ ಆಕ್ಕಿತ್ತು ನಾವು ಊರು ಮುಟ್ಟತ್ಲೆ. ಸೊ ಅದ ಅರ್ಲಿ ಮಾರ್ನಿಂಗ್ ಹೋದ್ವಿ ಅಂತಂದ್ರೆ ಫೋರ್ ಅವರ್ಸ್ನಾಗ ಹೋಗ್ಬಿಡ್ತೀವಿ. ಜರ್ನಿ ಹೆಂಗೆ ಹೋದ್ವಿ ಅನ್ನೋದು ಗೊತ್ತಾಗಂಗಿಲ್ಲ ಊರಿಗೆ. ಅದು ಮಧ್ಯಾಹ್ನ ಹೋದ್ವಿ ಅಂತಂದ್ರೆ ಮಿನಿಮಮ್ ಸಿಕ್ಸ್ ಅವರ್ಸ್ ಆದರೂ ಬೇಕಾಗ್ತೈತಿ. ಸೊ ಹಾಗಾಗಿ ನಾವು ಜಾಸ್ತಿ ಸ್ವಲ್ಪ ಅರ್ಲಿ ಮಾರ್ನಿಂಗನ್ನು ನಾವು ಊರಿಗೆ ಹೋಗುವಂಥದ್ದು. ಈ ಸರ್ತಿ ಏನಾಯ್ತು ಅಂತಂದ್ರೆ ಆದಷ್ಟು ಇನ್ನೂ ಸ್ವಲ್ಪ ಜಲ್ದಿ ಹೋಗೋಣ ಅಂತಂದು ಐದೂವರೆಗೆ ಒಂದು ಬಸ್ ಐತಂತಂದ್ರೆ ಹೇಳಿದ್ರು ಹಸ್ಬೆಂಡು. ಸೊ ನಾಲ್ಕೂವರೆಗೆ ನಾ ಎದ್ದು ಐದು ಗಂಟೆ ಅನ್ನೋದ್ಲೆ ರೆಡಿಯಾಗಿ ಸೊ ಐದು ಕಾಲು ಅನ್ನೋಷ್ಟೊತ್ತಿಗೆ ಮನೆ ಬಿಟ್ವಿ. ಐದೂವರೆ ಅನ್ನೋಷ್ಟೊತ್ತಿಗೆ ಒಟ್ಟು ಬಸ್ ಸ್ಟಾಪ್ನಾಗ ಇದ್ವಿ ಐದು ಮೂವತ್ತೆರಡಕ್ಕೆ. ಸೊ ಇದು ಫಸ್ಟ್ ಟೈಮ್ ನಾವು ಐದೂವರೆ ಬಸ್ಸಿಗೆ ಹೋದ್ರಾತು ಅಂತೇಳಿ ಹೋಗಿದ್ದು. ಸೊ ಒನ್ ಟೈಮೂ ಹೋಗಿದ್ದಿಲ್ಲ, ಹಂಗೆ ಕೇಳಿದ್ವಿ ಐದೂವರೆಗೆ ಒಂದು ಬಸ್ ಐತಿ ಅಂತೇಳಿ. ಬಟ್ ಅಲ್ಲಿ ಹೋಗಿಂದ ಗೊತ್ತಾಯ್ತು ನೋಡ್ರಿ ಐದೂವರೆಗೆ ಯಾವ ಬಸ್ಸನ್ನು ಇಲ್ಲರಿ. ಮೊದಲು ಇದ್ದು ಇರ್ಬೋದೇನೋ, ಬಟ್ ಈಗ ಅಂಕರ್ ಇಲ್ಲ ಅಂತಂದು ಹೇಳಿದ್ರು. ಆರು ಗಂಟೆ ಆರೂವರೆ ಎರಡು ಬಸ್ ಅದಾವು ಬದಾಮಿಗೆ ಹೋಗುವು ಅಂತ ಹೇಳಿದ್ರು. ಮತ್ತು ಯಾವಾಗಲೂ ನಾವು ಹೋಕ್ಕಿವಲ್ಲ ಆರು ಗಂಟೆ ಬಸ್ಸು ಎವ್ರಿ ಟೈಮು. ಸೊ ಅದ ಬಸ್ಸಿಗೆ ಈಗ ಹೊಂಟೇವಿ. ಸೊ ನೋಡ್ತಾ ಇರ್ಬೋದು. ಸೊ ಅರ್ಲಿ ಮಾರ್ನಿಂಗು ಜಲ್ದಿ ಎದ್ದಿರೋದ್ರಿಂದ ನಿದ್ದೆ ಅಷ್ಟಾಗಿ ಆಗಿರಂಗಿಲ್ಲ, ನೈಟ್ ಮಲಗೋದು ಲೇಟ್ ಆಗಿರ್ತೈತಿ. ಸೊ ಬಸ್ನಾಗ ಕುಂದ್ರಣ, ಬಸ್ ಹೋಗೋಣ, ಮಕ್ಕಳನ್ನ ಮನ್ಗಿಸಿದ ನಿದ್ದೆ ಮಾಡ್ರಿ ಅಂತೇಳಿ. ಸೊ ಆ್ಯಕ್ಚುಲಿ ನಿದ್ದೆ ಬರಂಗಿಲ್ಲ, ಆದರೂ ಕಣ್ಣು ಮುಚ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಕಣ್ಣಿಗೆ ಸ್ಟ್ರೆಸ್ ಆದರೂ ಕಡಿಮೆ ಆಗ್ತೈತಿ ಅಂತೇಳಿ ಅವ್ರನ್ನೂ ಮಲಗಿಸಿ ಸೊ ನಾನು ಮಲ್ಕೊಂಡೆ. ಅವರು ಮಲ್ಕೊಂಡ್ರೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋಬೋದು ಅಂತೇಳಿ, ಅವರು ಎದ್ದಿದ್ರೆ ಸೊ ಅವ್ರನ್ನ ನೋಡ್ಕೊಂತ ಇರಬೇಕಾಗ್ತೈತಿ. ಸೊ ಹಂಗಾಗಿ ಅವ್ರನ್ನ ಮಲಗಿಸಿ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ತನ್ನ ಹಲ್ಲು ತೋರ್ಸಕತ್ತಾನ ನೋಡ್ರಿ ಅರ್ವಿನ, ಮುಂದಲ್ವ ಎರಡು ಹಲ್ಲು ಬಿದ್ದಾವು, ಎಷ್ಟು ಆಡ ಕಾಣ್ಸಕತ್ತಾನ. ಸೊ ನೋಡ್ತಾ ಇರ್ಬೋದು.
ನಾ ಇದನ್ನ ಸ್ವಲ್ಪ ಕುಡಿಲಿ ನಿಂಗೆ.
ಕುಡ್ದು ಆಯ್ತಾ. ಸೊ ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಿದ್ದೀವಿ ಅಂತಂದ್ರೆ ಯರಗಟ್ಟಿಗೆ ಅದೀವಿ. ಸ್ವಲ್ಪ ಲೇಟ್ ಆಯ್ತು ಅಂತಂದು ಹೇಳ್ಬೋದು. ಯರಗಟ್ಟಿಗೆ ಬರೋಕೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಒಟ್ಟು ಲೇಟ್ ಆಗಿದೆ ನೋಡ್ರಿ. ಬಂದು ಒಂದು ಐದು ನಿಮಿಷ ಆಯಿತು. ಸೊ ಮಕ್ಕಳು ಬಾದಾಮಿ ಹಾಲು ಕುಡಿತೀನಿ ಅಂತಂದ್ರು, ಹೊಟ್ಟೆನೇ ಕುಡಿಯಾಕಂತಾರ.
ಅದು ಮೂರ.
ಹ್ಞೂ ಮನ್ಷ್ಯಾಗ ಒಂದೊಂದು ಕೊಡ್ಸ್ಕೊಂಬಂದಾರ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಎಲ್ಲದೀವಿ ಅಂತಂದ್ರೆ ರಾಮದುರ್ಗದೊಳಗೆ ಅದೀವಿ ನೋಡ್ರಿ. ಅಪ್ಪ ಮತ್ತು ತಮ್ಮಾರಿಬ್ರು, ತಂಗ್ಯಾರು, ಅವ್ವ ಎಲ್ಲರೂ ಮ್ಯಾಗಿಂದ ಮ್ಯಾಗ ಕಾಲ್ ಮಾಡಕ್ಕಂತಿದ್ರು ಎಲ್ಲದ್ರಿ ಅಂತಂದು. ಸೊ ಈಗ ರಾಮದುರ್ಗದೊಳಗೆ ಅದೀನಿ. ಇಲ್ಲಿಂದ ಬದಾಮಿ ಹೋಗಕ್ಕೆ ಒನ್ ಅವರ್ ಬೇಕಾಗ್ತೈತಿ ನೋಡ್ರಿ. ಒನ್ ಅವರ್ ಒಳಗೆ ರೀಚ್ ಆಕ್ಕಿ ಒಟ್ಟ. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಟೈಮು ಹತ್ತು ಇಪ್ಪತ್ತೈದು ಐತಿ. ಈಗ ಬದಾಮಿಗೆ ಬಂದು ರೀಚ್ ಆದ್ವಿ. ಸೊ ಇಲ್ಲಿಂದ ಈಗ ಮೊದಲು ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿ ಹೊಂತೀವಿ. ಮಕ್ಕಳಿಗೆ ಹಸು ಆಗೈತಂತ. ಸೊ ನಾಷ್ಟ ಮಾಡಿಸ್ಕೊಂಡು ಮತ್ತು ತಮ್ಮನು ಬರಾಕಂತಾನ ಊರಾಗಿದ್ದ ಈಗ ಬದಾಮಿಗೆ ಬುತ್ತಿ ತಗೊಂಡು. ಸೊ ಇಲ್ಲಿಂದ ಈಗ ಸೀದಾ ನಾನು ಗೋಳಿಗುಡ್ಡಕ್ಕೆ ಹೊಕ್ಕೀನಿ. ತಮ್ಮ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ತಾನ ಬುತ್ತಿ ಕೊಟ್ಟು. ಸೊ ಈಗ ಎಲ್ಲಿಗೆ ಹೊಂಟೀನಿ ಅಂತಂದ್ರೆ, ಸೊ ನಾನು ಈಗ ಗುಳೆಗುಡ್ಡಕ್ಕೆ ಯಾಕೆ ಹೊಂಟೀನಿ ಅಂತಂದ್ರೆ, ಗುಳೆಗುಡ್ಡದಾಗ ಅವಾಗ ಆಪ್ರೇಷನ್ ಆಗೈತಿ.
ನಾವ್ ಸಂಜೆ ಕೂಡ ಆಟ ಆಡ್ತೇವ್.
ಸೊ ಗರ್ಭಕೋಶದ್ದು. ಸೊ ಅದ್ರ ಸಲುವಾಗಿ ನಾನು ಸೀದಾ ಅಲ್ಲಿಗೆ ಹೋಗ್ತೀನಿ. ತಮ್ಮ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ತಾನೆ ನೋಡ್ರಿ. ಇವ್ರಿಗೆ ಈಗ ಮೊದಲು ಹೋಗಿ ನಾಷ್ಟ ಮಾಡಿಸ್ತೀನಿ. ಬರ್ರಿ ಹೋಗೋಣ.
ಮಮ್ಮಿ, ನಾವು ಬರ್ತವಲ್ಲ.
ಹ್ಮ್
ಅಮ್ಮ, ಈ ಸಲ
ಇಡ್ಲಿ ವಡನ ಮಸಾಲೆ ದೋಸೆ? ಮಸಾಲೆ ದೋಸೆ ನಿನಗ?
ಮಸಾಲ ದೋಸಾ.
ಅರ್ವಿನ್ಗ ಮಸಾಲೆ ದೋಸೆ ಬೇಕಂತ ನೋಡ್ರಿ. ಬಸ್ನಾಗ ಇದ್ದಾಗ ಇಡ್ಲಿ ವಡ ಬೇಕಂತ.
ನಮ್ಮನ್ನೆಲ್ಲ ನೋಡಿ ದೊಡ್ಡ ದೋಸೆ ಅಂತಂದಿಲ್ಲ ಮಮ್ಮಿ.
ಹ್ಮ್ ಅದಕ್ಕನ.
ಹಾ.
ಎಸ್, ಈಗ ನೋಡ್ರಿ ಬಿಸಿ ಬಿಸಿ ದೋಸೆ ಬಂದ್ವು. ಸೊ ನೋಡ್ತಾ ಇರ್ಬೋದು. ಅರ್ವಿನು ಇಡ್ಲಿ ವಡ ಕೇಳಿದ್ದ, ಆನಂತರ ಏನೋ ಗೊತ್ತಿಲ್ಲ ಮತ್ತು ಮಸಾಲೆ ದೋಸೆ ಬೇಕು ಅಂತ ಅಂದ. ಸೊ ದೋಸೆ ಆದ್ರೆ ಬಿಸಿ ಬಿಸಿದು ಮಾಡಿ ಕೊಡ್ತಾರೆ, ಅದು ಇಡ್ಲಿ ವಡ ಆದ್ರೆ ಆರಿರ್ತಾವೆ. ಸೊ ಹಾಗಾಗಿ ಆದಷ್ಟು ದೋಸೆನ ತಗೊಂಡಿರ್ತೀವಿ. ಚೆನ್ನಾಗಿ ಬಿಸಿದಿರ್ತೈತಿ, ತಿನ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಿಸಿದಿದ್ರೆ ಚೆನ್ನಾಗಿರ್ತೈತಿ ಅಂತೇಳಿ. ಸೊ ಇಲ್ಲಂತೂ ಚೆನ್ನಾಗಿ ಮಾಡಿರ್ತಾರೆ ನೋಡ್ರಿ. ಬಸ್ ಸ್ಟಾಪ್ ಬಾಜುಕನ ಚೆನ್ನಾಗಿರ್ತೈತಿ. ಸೊ ಬರ್ರಿ ನಾಷ್ಟ ಮಾಡೋಣಂತ. ನಮ್ದಿಬ್ಬರದು ಆಯ್ತು ಅರ್ವಿನ, ನಿಂದು ಇನ್ನೂ ಆಗಿಲ್ಲ. ಜಲ್ದಿ ತಿನ್ನು, ಮಾಮ ಬಂದಾನಲ್ಲ ಆಲ್ರೆಡಿ ಬಸ್ ಸ್ಟಾಪ್ನ್ಯಾಗ ಅದಾನ.
ಸ್ಲೋಲಿ ತಿನ್ಬೇಕಂತಿದ್ದಿಲ್ಲ, ಅದಕ್ಕೆ ಸ್ಲೋಲಿ.
ಅಯ್ಯೋ, ಈಗ ಟೈಮ್ ಆಗೈತಿ, ಮತ್ತೆ ಬಸ್ ಹೋತಂದ್ರೆ ಪ್ರಾಬ್ಲಮ್ ಆಗತ್ತೆ ಮತ್ತೆ. ಜಲ್ದಿ ತಿನ್ನಿನ. ನೋಡು, ಮೂರು ಮಸಾಲೆ ದೋಸೆಗೆ ನೂರ ಐವತ್ತು ರೂಪಾಯಿ, ಐವತ್ತು ರೂಪಾಯಿಗೆ ಒಂದು ಪ್ಲೇಟ್. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾರು ಬಂದಾರ ಅಂಥೇಳಿ. ಈಗ ಬಾದಾಮಿ ಬಸ್ ಸ್ಟಾಪಿಗೆ ಸಂತಮ್ಮ ಬಂದ ನೋಡ್ರಿ. ಈಗ ಮಕ್ಕಳನ್ನ ಕರ್ಕೊಂಡು ಹೋಗಾಕ ಅಂತೇಳಿ ನನ್ನ ಕೈಯ ಬುತ್ತಿ ಕೊಟ್ಟು ಈಗ ಮಕ್ಕಳನ್ನ ನಮ್ಮ ತವ್ರ ಮನೆಗೆ ಕರ್ಕೊಂಡು ಹೋಗವ. ಹೋಟೆಲ್ನಾಗ ಊಟ ಮಾಡುವಾಗನ ಫೋನ್ ಮಾಡಿದ್ದ, ನಾಷ್ಟ ಮಾಡುವಾಗ ಎಲ್ಲದಿ ಅಕ್ಕ ಅಂತೇಳಿ. ಹೋಟೆಲ ನಾಷ್ಟ ಮಾಡಾಕಂತಿದ್ವಿ. ಸೊ ನಾಷ್ಟ ಮಾಡ್ಕೊಂಡು ಬಂದ್ವಿ. ಸೊ ಬಂದು ಬರೋಣ ಬ ಗುಳೇಗುಡ್ಡ ಬಸ್ಸನ್ನು ಹೋತು, ನಮ್ಮೂರು ಬಸ್ಸನ್ನು ಹೋತು, ಎರಡೂ ಬಸ್ ಹೋದವು. ಇದ್ದಿದ್ರಂದ್ರೆ ನಾನು ಅತ್ತಾಗ ಹೋಗಿದ್ದೆ, ನೀನು ಇತ್ತಾಗ ಹೋಗಿದ್ದಿಲ್ಲ ಅಂತಂದು. ಟೈಮ್ ಬೇರೆ ಹತ್ತುವರೆ ಆಗಿತ್ತಲ್ಲ, ಮತ್ತು ಇನ್ನೂ ಎಷ್ಟೊತ್ತನೋ ಮಕ್ಕಳು ಬೇರೆ ಹಸ್ಕೊಂಡಿದ್ರು. ಸೊ ಅವ್ರಿಗೆ ನಾಷ್ಟ ಮಾಡಿಸಿದ್ರೆ ಸಮಾಧಾನದಿಂದ ಇರ್ತಾರೆ. ಸೊ ಮೊದಲು ನಾಷ್ಟ ಮಾಡಿಸಿದ್ದೆ ನೋಡ್ರಿ. ಈಗ ನಾನು ಇತ್ತಾಗ ಗುಳೇದ ಗುಡ್ಡಕ್ಕೆ ಹೊಕ್ಕಿರೋದ್ರಿಂದ ಸೊ ಗುಳೇದ ಗುಡ್ಡಕ್ಕೆ ತೊಗೊಂಡು ಹೋಗ್ಬೇಕಾಗಿರೋ ಐಟಮ್ಸ್ ಎಲ್ಲ ತಮ್ಮ ಏನು ಬುತ್ತಿ ತೊಗೊಂಬಂದಿದ್ನಲ್ಲ, ಸೊ ಅದ ಬ್ಯಾಗಿಗೆ ಈಗ ಇಟ್ಕೊಳಕಂತೀನಿ. ಹಣ್ಣು, ಜ್ಯೂಸು, ಎಳ್ನೀರು ಮತ್ತು ಖರ್ಜೂರ ಅವನ್ನೆಲ್ಲ ಇಟ್ಕೊಳಕಂತೀನಿ. ಅರ್ವಿನ ಮಮ್ಮಿ ನಮ್ಗೊಂದು ಸ್ವಲ್ಪ ಹಾಕು ಜ್ಯೂಸ್ ಅಂತಂದು ಹೇಳ್ದೆ. ಅದು ನೋಡಿದ್ರೆ ಬಾಟಲ್ಲ ಓಪನ್ ಆಗವಲ್ದು. ತಮ್ಮ ನೋಡಿದ್ರೆ ಯಾಕೆ ಬಸ್ ಬಂತ ಜಲ್ದಿ ಬಾ ಅಂತಂದು ಅವ ನಾನು ಹೋಗಿ ಸೀಟ್ ಹಿಡಿಯಾಕಂತಂದ. ಗುಳೇದ ಗುಡ್ಡದ ಬಸ್ ಬಂದೈತಿ. ಸೊ ಈಗ ನೋಡ್ರಿ, ಜ್ಯೂಸ್ ಹಾಕು ಮಮ್ಮಿ ಅನ್ನಕತ್ತಾನ. ಅದು ಒಟ್ಟು ಓಪನ್ ಆಗೋಲ್ದು, ಎಷ್ಟು ಗಟ್ಟಿ ಕುಂತಿತ್ತಂದ್ರೆ ಕ್ಯಾಪು ತೆಗಿಯಾಕನ ಬರವಲ್ದಾಗಿತ್ತು. ಇನ್ನೊಂದು ಆ್ಯಕ್ಚುಲಿ ಎರಡು ಬಾಟಲ್ ತೊಗೊಂಬಂದಿದ್ವಿ. ಎರಡು ಬಾಟಲು ಬರೀ ಬ್ಯಾಗ್ನ್ಯಾಗ ಅವ ಆಗಿಬಿಟ್ಟಿದ್ವು. ನೀರಿನ ಬಾಟಲು, ಜ್ಯೂಸು, ಎಳ್ನೀರು, ಬ್ಯಾಗ್ ಅರ್ಧ ಅರ್ಧ ವಜ್ಜೆ ಆಗಿತ್ತು ನೋಡ್ರಿ. ಕಡೆಗೂ ಅದೇನೋ ಬಾಟಲ್ ಏನು ಓಪನ್ ಆಗಲಿಲ್ಲ. ಮತ್ತು ಒಂದು ಎಳ್ನೀರು ಕೊಟ್ಟು ಕಳಿಸಿದ್ದೆ, ಎಳ್ನೀರು ಊರಾಗ ಹೋಗಿ ಕುಡೀರ ಅಂತಂದು ಹೇಳಿದೆ, ಎಳ್ನೀರು ಬಾಟಲು. ಹಾಂ ಬಾಯ್. ಗಲಾಟೆ ಮಾಡಬೇಡ್ರಲ್ಲ ಊರಾಗ, ಏನ ಸುಮ್ಮನೆ ಮನೆ ಒಳಗ ಇರ್ರಿ. ಹಾಂ ಬಾಯ್. ನೀ ಎಲ್ಲಿ ಹೊರಗೆ ಹೋಗ್ಬೇಡ, ಮನೆ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ತಂಗಿ ಜೊತೆ ಗಪ್ನ ಆಡ್ರೇನ?
ಈ ತರ ಮಾಡಿಸ್ಬೇಕಪ್ಪ, ಮತ್ತೆ ನಿಮ್ಗೇನ
ಹಾ, ತಂಗಿ ಜೊತೆ ಸುಮ್ಮನ ಆಡ. ಹಾ, ಮನೆ ಬಿಟ್ಟು ಎಲ್ಲಿ ಹೋಗ್ಬೇಡ ಬಿಸ್ಲಾಗ.
ಹಿಂಗಾಗಿ ಒಟ್ಟರು ಒಟ್ಟೆ ಹಾಕಿ ಇನ್ನು ಕಳ್ಸಿ.
ಆರ್ವಿನ ಏನ್ ಹೇಳ್ದೆ? ಬಾಯ್. ಈಗ ಒಂದು ಆಪ್ರೇಷನ್ ಆಗಿರೋದ್ರಿಂದ ಎಲ್ಲರೂ ಈಗ ಊರಿಗೆ ಬಂದ್ಬಿಟ್ಟು ನೋಡ್ರಿ. ಇದೇ ಟೈಮಿನಾಗ ಕರೆಕ್ಟಾಗಿ ಮ ತಮ್ಮಂದು ಎಕ್ಸಾಮು ಮುಗ್ದವು ಮತ್ತು ಮಕ್ಕಳ ಎಕ್ಸಾಮ್ನು ಮುಗಿದವು. ಇದೋ ಒಂದು ರೀತಿ ನನ್ಗೆ ದೊಡ್ಡ ಸಮಾಧಾನ ಅಂತಂದ್ರೆ, ಯಾಕಂದ್ರೆ ಯಾವುದೇ ರೀತಿ ಟೆನ್ಷನ್ ಇಲ್ದ. ಆ್ಯಂಡ್ ಈಗ ದೊಡ್ಡ ತಂಗಿನೂ ಊರಾಗದಳ, ಹಿಂಗೆ ಅವಾಗ ಆಪ್ರೇಷನ್ ಮಾಡಿಸ್ಬೇಕು ಅನ್ನೋಣ ತಂಗಿ ಹಸ್ಬೆಂಡು ಊರಿಗೆ ಕರ್ಕೊಂಬಂದು ಬಿಟ್ಟು ಹೋಗ್ಯಾರ ನೋಡ್ರಿ. ಮನೆ ಮತ್ತು ತಂಗಿಯರಿಬ್ಬರು ಅಷ್ಟೇ ಅಕ್ಕಾರ ಅಂತಂದು ಮತ್ತು ತಮ್ಮನೂ ಬರಬೇಕಾಯ್ತು. ಅಪ್ಪ ಕಾಲ್ ಮಾಡಿ ಕರ್ಸ್ಕೊಂಡ್ರೆ ಹೆಂಗಿದ್ರು ಎಕ್ಸಾಮ್ ಮುಗ್ದಾವ ಅಂತೇಳಿ. ಅವ್ರು ಬರ್ತಾನೋ ಇಲ್ಲೋ ಅಂತ ಹೇಳಿ ಅಂದ್ಕೊಂಡಿದ್ದೆ ನಾನು. ಸೊ ಲಾಸ್ಟ್ ನಾಳೆ ಹೋಗ್ತಾನ ಅಂತಂದ್ರೆ ಹಿಂದಿನ ದಿನ ಗೊತ್ತಾಯ್ತು ನಮಗೆ. ಇನ್ನು ದೊಡ್ಡ ತಮ್ಮ ಅಂತೂ ಹೊಲ ಮತ್ತು ದನದ ಮುಂದೆ ಇರ್ತಾನೆ. ಮತ್ತು ತಂಗಿ ಮತ್ತು ತಮ್ಮನೂ ಸಣ್ಣ ತಮ್ಮನೂ ಅವನು ಹೊಲಕ್ಕೆ ಹೋಗಿ ಎಷ್ಟು ಅವ್ರ ಅವ್ರ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೊಲದ ಕೆಲಸ ಎಲ್ಲ ಮಾಡಿ ಬರ್ತಾರೆ. ಮತ್ತು ಮನೆ ಮುಂದೆ ದೊಡ್ಡ ತಂಗಿ ಇರ್ತಾಳೆ. ಸೊ ಈಗ ನಾನಂತೂ ಈಗ ಗುಳದ ಗುಡ್ಡಕ್ಕೆ ಹೊಂಟೀನಿ ನೋಡಿರಿ. ನಾನಂತೂ ಯಾವಾಗ ನೋಡ್ತೀನಿ ನಮ್ಮ ಅವ್ವನ ಅಂತಂದು ಅನ್ಸೈತಿ. ಆಪ್ರೇಷನ್ ಅಂತ ನೆನ್ನೆ ನೈಟ್ ನಾ ಮಾಡ್ಯಾರ ಅಂತ. ಸೊ ನೋಡಬೇಕು, ಈಗ ಹೊಂಟೇನಿ. ಸೊ ಓಕೆ, ಈ ವ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ವ್ಲಾಗ್ ಲೆಂತಿ ಆಗತ್ತೆ. ನೆಕ್ಸ್ಟ್ ಇಲ್ಲಿಂದ ಏನಾಯಿತು ಅಂತಂದು ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ. ಎಲ್ಲರಿಗೂ ಟಾಟಾ, ಬೈ ಬಾಯ್.